ಲೋಕಸಭೆ ಚುನಾವಣೆಯ ಮತದಾನಕ್ಕೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇವೆ. ಈ ಮಧ್ಯೆಯೇ ಬಿಜೆಪಿಗೆ ಸಮೀಕ್ಷೆಗಳು ಆಘಾತವನ್ನ ಉಂಟು ಮಾಡುವಂತೆ ಇವೆ. ಲೋಕ್ಪಾಲ್ ಅಂದ್ರೆ ಚುನಾವಣಾ ಪೂರ್ವ ಸಮೀಕ್ಷೆಯನ್ನ ನಡೆಸಿದೆ ಲೋಕ್ಪಾಲ್ ಸಮೀಕ್ಷಾ ಸಂಸ್ಥೆ ಇದೊಂದು. ಈ ಸಮೀಕ್ಷೆ ಹೇಳಿತ್ತು ಮಹಾರಾಷ್ಟ್ರ ಹಾಗೆ ರಾಜಸ್ಥಾನದಲ್ಲಿ ಈ ಬಾರಿ ಬಿಜೆಪಿಗೆ ಭಾರಿ ಹಿನ್ನಡೆ ಆಗ್ತಾ ಇದೆ ಅಂತ. ಅದೇ ರೀತಿ ಮೋದಿ ಅವರ ತವರು ರಾಜ್ಯವಾದಂತಹ ಗುಜರಾತ್ನಲ್ಲೂ ಕೂಡ ಸಮೀಕ್ಷೆಯನ್ನ ನಡೆಸಿದೆ. ಆ ಸಮೀಕ್ಷೆಯಲ್ಲೂ ಕೂಡ ಬಿಜೆಪಿಗೆ ಆಘಾತವನ್ನ ಅಂದ್ರೆ ಶಾಕ್ ಉಂಟು ಮಾಡುವ ರೀತಿಯಲ್ಲಿ ಅಲ್ಲಿ ಜನಾಭಿಪ್ರಾಯ ಇದೆ ಎನ್ನುವಂತಹ ಅಂಶವನ್ನ ಬಹಿರಂಗಪಡಿಸಿದೆ ಲೋಕ್ಪಾಲ್ ಚುನಾವಣಾ ಪೂರ್ವ ಸಮೀಕ್ಷೆ. ಹೇಳಿ ಕೇಳಿ ಗುಜರಾತ್ ನಮ್ಗೆಲ್ಲ ಗೊತ್ತಿರೋ ಹಾಗೆ ಪ್ರಧಾನಮಂತ್ರಿ narendra modi ಅವರ ತವರು ರಾಜ್ಯ, ಹಾಗೆ ಬಿಜೆಪಿಯ ಭದ್ರಕೋಟೆ ಕೂಡ. ಹಾಗಾದ್ರೆ ಈ ತವರು ರಾಜ್ಯ, ರಾಷ್ಟ್ರ ನಾಯಕ ಪ್ರಧಾನಮಂತ್ರಿ narendra modi ಅವರ ತವರು ರಾಜ್ಯದಲ್ಲೇ ಅವರಿಗೆ ಹಿನ್ನಡೆ ಉಂಟು ಮಾಡುವಂತಹ ಅಂಶಗಳು ಈ ಸಮೀಕ್ಷೆಯಲ್ಲಿ ಇವೆ ಅಂದ್ರೆ ಯಾವೆಲ್ಲ ಅಂಶಗಳು ಈ ಬಾರಿ ಬಿಜೆಪಿಗೆ ಲೋಕಸಭೆ ಚುನಾವಣೆಯಲ್ಲಿ ಅಫೆಕ್ಟ್ ಮಾಡಬಹುದು ಎನ್ನುವಂತಹ ಅಂಶವನ್ನ ನೋಡೋಣ. ಗುಜರಾತ್ನಲ್ಲಿ ಕಾಂಗ್ರೆಸ್ ಮತ್ತು ಆಮ್ ಆದ್ಮಿ ಪಕ್ಷ ಏನು ಮೈತ್ರಿ ಮಾಡ್ಕೊಂಡಿದೆ, ಇದು ಈ ಬಾರಿ ಇಂಡಿಯಾ ಮೈತ್ರಿಕೂಟಕ್ಕೆ ಲಾಭ ಮಾಡಿಕೊಡ್ತಾ ಇದೆ ಎನ್ನುವಂತಹ ಅಂಶವನ್ನ ಈ ಸಮೀಕ್ಷೆ ಹೇಳ್ತಾ ಇದೆ. ಇನ್ನು ಗುಜರಾತ್ನಲ್ಲಿ ಪ್ರಧಾನಮಂತ್ರಿ narendra modi ಮತ್ತು ಅಮಿತ್ ಶಾ ಅವರ ಜನಪ್ರಿಯತೆ ಈ ಬಾರಿ ಕೂಡ ಬಿಜೆಪಿಯ ಪ್ರಮುಖ ಶಕ್ತಿಯಾಗಿದೆ ಎನ್ನುವಂತಹ ಅಂಶವನ್ನ ಈ ಸಮೀಕ್ಷೆ ಹೇಳ್ತಾ ಇದೆ. ಹಾಗೆ ಉತ್ತರ ಮತ್ತು ದಕ್ಷಿಣ ಗುಜರಾತ್ನಲ್ಲಿ ಬುಡಕಟ್ಟು ಸಮುದಾಯ ಬಿಜೆಪಿ ಬದಲು ಈ ಬಾರಿ ಇಂಡಿಯಾ ಮೈತ್ರಿಕೂಟದ ಕಡೆಗೆ ವಾಲ್ತಾ ಇದೆ. ಇದಕ್ಕೆ ಸಾಕಷ್ಟು ಕಾರಣಗಳು ಇವೆ. ಕಾಂಗ್ರೆಸ್ನಿಂದ ಬಂದ ಪಕ್ಷಾಂತರಿಗಳನ್ನ ಪಕ್ಷಕ್ಕೆ ತುಂಬಿಸಿಕೊಂಡಿದ್ದು ಗುಜರಾತ್ ಬಿಜೆಪಿ ಕಾರ್ಯಕರ್ತರು ಮತ್ತು ಸ್ಥಳೀಯ ಮುಖಂಡರ ಅಸಮಾಧಾನಕ್ಕೆ ಕಾರಣ ಆಗಿದೆ. ಗುಜರಾತ್ನಲ್ಲಿರುವಂತಹ ಬಿಜೆಪಿ ಸರ್ಕಾರದ ವಿರುದ್ಧ ಇರುವಂತಹ ಆಡಳಿತ ವಿರೋಧಿ ಅಲೆ ಈ ಬಾರಿ ಬಿಜೆಪಿ ಅಭ್ಯರ್ಥಿಗಳ ಗೆಲುವಿನ ಅಂತರವನ್ನ ಕಡಿಮೆ ಮಾಡಬಹುದು ಎನ್ನುವಂತಹ ಅಂಶವನ್ನ ಈ ಲೋಕ್ಪೋಲ್ ಚುನಾವಣಾ ಪೂರ್ವ ಸಮೀಕ್ಷೆ ಹೇಳ್ತಾ ಇದೆ.
ಸೊ ಲತಾ ಹೇಳಿದಂತಹ ಕೆಲವು ಪ್ರಮುಖ ಅಂಶಗಳು ಲೋಕ್ಪೋಲ್ ಸಮೀಕ್ಷೆಯಲ್ಲಿ ಏನು ಪ್ರೊಜೆಕ್ಷನ್ ಅನ್ನ ಮಾಡಲಾಗಿದೆ, ಆ ಅಂಶಗಳ ಆಧಾರದ ಮೇಲೆ ಗುಜರಾತ್ನ ಒಟ್ಟು 26 ಲೋಕಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿ ಎಷ್ಟು ಸೀಟುಗಳನ್ನು ಗೆಲ್ಲಬಹುದು ಮತ್ತೆ ಕಾಂಗ್ರೆಸ್ ಆಮ್ ಆದ್ಮಿ ಪಕ್ಷದ ಮೈತ್ರಿಕೂಟ ಇಂಡಿಯಾ ಮೈತ್ರಿಕೂಟ ಎಷ್ಟು ಸೀಟುಗಳನ್ನು ಗೆಲ್ಲಬಹುದು ಎನ್ನುವಂತಹ ಅಂದಾಜನ್ನ ಲೋಕ್ಪೋಲ್ ಮುಂದಿಟ್ಟಿದೆ. ಗುಜರಾತ್ನ 26 ಲೋಕಸಭಾ ಕ್ಷೇತ್ರಗಳ ಪೈಕಿ ಬಿಜೆಪಿ 21ರಿಂದ 23 ಸೀಟುಗಳನ್ನು ಗೆಲ್ಲಬಹುದು ಎನ್ನುವಂತಹ ಅಂಕಿಅಂಶವನ್ನ ಲೋಕ್ಪೋಲ್ ಮುಂದಿಟ್ಟಿದೆ. ಇಂಡಿಯಾ ಮೈತ್ರಿಕೂಟ 3ರಿಂದ 5 ಲೋಕಸಭಾ ಕ್ಷೇತ್ರಗಳನ್ನು ಗೆಲ್ಲಬಹುದು ಎನ್ನುವಂತಹ ಅಂಶವನ್ನ ಮುಂದಿಟ್ಟಿದೆ. ಈ ಇಂಡಿಯಾ ಮೈತ್ರಿಕೂಟ ಗೆಲ್ಲಬಹುದಾದಂತಹ 3ರಿಂದ 5 ಲೋಕಸಭಾ ಕ್ಷೇತ್ರಗಳಲ್ಲಿ 3ರಿಂದ 4 ಲೋಕಸಭಾ ಕ್ಷೇತ್ರಗಳನ್ನ ಕಾಂಗ್ರೆಸ್ ಗೆಲ್ಲಬಹುದು, ಒಂದು ಲೋಕಸಭಾ ಕ್ಷೇತ್ರವನ್ನ ಆಮ್ ಆದ್ಮಿ ಪಾರ್ಟಿ ಗೆಲ್ಲಬಹುದು ಎನ್ನುವಂಥದ್ದು ಸಮೀಕ್ಷೆಯ ಅಂದಾಜು. ಒಂದು ಆ ಗೆಲ್ಲಬಹುದಾದಂತಹ ಒಂದು ಕ್ಷೇತ್ರವನ್ನ ಈ ಬಾರಿ ಕಾಂಗ್ರೆಸ್ ಆಮ್ ಆದ್ಮಿ ಪಾರ್ಟಿಗೆ ಬಿಟ್ಕೊಟ್ಟಿದೆ. ಅಲ್ಲಿ ಅಹಮದ್ ಪಟೇಲ್ ಅವರ ಮಗಳಿಗೆ ಟಿಕೆಟ್ ನಿರೀಕ್ಷೆಯಲ್ಲಿತ್ತು. ಅಹಮದ್ ಪಟೇಲ್ ಅವರ ಕುಟುಂಬ ಸೋನಿಯಾ ಗಾಂಧಿ ಅವರ ಆಪ್ತರಲ್ಲಿ ಒಬ್ಬರಾಗಿದ್ದಂಥವ್ರು. ಬಟ್ ಅವರ ಬದಲಿಗೆ ಆಮ್ ಆದ್ಮಿ ಪಾರ್ಟಿಗೆ ಆ ಕ್ಷೇತ್ರವನ್ನ ಬಿಟ್ಕೊಟ್ಟಿದೆ Congress, which is the again a very good decision Congress ಕಡೆಯಿಂದ ಇಂಡಿಯಾ ಅಲಯನ್ಸ್ ನ ವಿಚಾರದಲ್ಲಿ ಬರೋದಾದ್ರೆ ತೆಗೆದುಕೊಂಡಂತಹ ಪ್ರಮುಖ ನಿರ್ಧಾರ.
2014 ಮತ್ತು 2019ರ ಲೋಕಸಭಾ ಚುನಾವಣೆಯಲ್ಲಿ 26ಕ್ಕೆ 26 ಲೋಕಸಭಾ ಕ್ಷೇತ್ರಗಳನ್ನು ಕೂಡ ಬಿಜೆಪಿಯೇ ಗೆದ್ಕೊಂಡಿತ್ತು. ಕಾಂಗ್ರೆಸ್ ಒಂದು ಕ್ಷೇತ್ರವನ್ನು ಗೆದ್ದಿರಲಿಲ್ಲ. 2009ರ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಪರ್ಫಾರ್ಮೆನ್ಸ್ ಗುಜರಾತ್ನಲ್ಲಿ ತುಂಬಾ ಚೆನ್ನಾಗಿತ್ತು. ಸೊ ಇನ್ that sense 2014 ಮತ್ತು 2019ರ ಲೆಕ್ಕವನ್ನ, ಆ ಮೋದಿ ಮೇನಿಯಾ ಲೆಕ್ಕವನ್ನ ತೆಗೆದು ನೋಡಿದ್ರೆ ಕಾಂಗ್ರೆಸ್ 3ರಿಂದ 4 ಲೋಕಸಭಾ ಕ್ಷೇತ್ರಗಳನ್ನ ಗೆದ್ದರೂ ಕೂಡ it's a big achievement. ಗುಜರಾತ್ನ ಮಟ್ಟಿಗಂತೂ it's a big achievement.
So ಈ ಎಲ್ಲಾ ಅಂಶಗಳನ್ನ ಗಮನಿಸಿದ್ರೆ ಒಂದು ವಿಚಾರ ಅಂತೂ ಇಲ್ಲಿ ಕನ್ಫರ್ಮ್ ಆಗತ್ತೆ that Modi mania, Modi ಅಲೆ ಏನಿದೆ ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಅದು ವರ್ಕೌಟ್ ಆಗಲ್ಲ. ಯಾಕಂದ್ರೆ ಈಗಾಗಲೇ ದಕ್ಷಿಣ ಭಾರತದಲ್ಲಿ ಮೋದಿಯವರ ಫ್ಲೇವರ್ ಏನಿದೆ, ಬಿಜೆಪಿ ಪರವಾಗಿ ಈ ದಕ್ಷಿಣ ಭಾರತದ 5 ರಾಜ್ಯಗಳು ಇಲ್ಲ. ಸೊ ಇಲ್ಲಿ ಏನಿದೆ, ಸೊ ಇದೇ ಟ್ರೆಂಡ್ ಇದೀಗ ಉತ್ತರ ಭಾರತದ ಹಲವು ರಾಜ್ಯಗಳಲ್ಲೂ ಕೂಡ ವ್ಯಾಪಿಸ್ತಾ ಇದೆ. ಮಹಾರಾಷ್ಟ್ರ ಇರ್ಬೋದು, ರಾಜಸ್ಥಾನ ಇರ್ಬೋದು, ಈ ಎರಡು ರಾಜ್ಯಗಳಲ್ಲಿ ಈಗಾಗಲೇ ಮೋದಿ ಅವರ ಅಲೆ ಹಾಗೆ ಬಿಜೆಪಿಯ ಪರವಾಗಿ ಜನ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದೆ ಎನ್ನುವಂತಹ ವಿಚಾರವನ್ನ ಕೂಡ ನಾವು ನಿಮ್ಮ ಮುಂದೆ ಇಟ್ಟಿದ್ವಿ. ಇದೀಗ ಗುಜರಾತ್ನ ಸರದಿ. ಗುಜರಾತ್ ಹೇಳಿ ಕೇಳಿ ಮೋದಿ ಅವರ ತವರು ರಾಜ್ಯ. ಹಾಗೆ ಗುಜರಾತ್ನಲ್ಲಿ ಪ್ರಧಾನಮಂತ್ರಿ narendra modi ಅವರು ಏನು ಪ್ರಾರಂಭದ ದಿನಗಳಲ್ಲಿ ಅವರು ಮುಖ್ಯಮಂತ್ರಿಯಾಗಿ ಕೂಡ ಅಲ್ಲಿ ಯಶಸ್ವಿಯಾಗಿ ಆಡಳಿತವನ್ನ ನಡೆಸಿದ್ದವರು. ಇಂತಹ ಗುಜರಾತ್ನಲ್ಲಿ ಬಿಜೆಪಿಯ ಪ್ರಮುಖ ಇಬ್ಬರು ನಾಯಕರು ಏನಿದ್ದಾರೆ, ಅವರು ಬಿಜೆಪಿ ವರಿಷ್ಠರು ಟಿಕೆಟ್ ಕೊಟ್ಟಿದ್ರು ಕೂಡ ಸ್ಪರ್ಧೆ ಮಾಡಿ ಅಂತ ಅವರು ಟಿಕೆಟ್ ಅನ್ನ ತಿರಸ್ಕಾರ ಮಾಡಿದ್ರು. ನಾವು ಈ ಬಾರಿ ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇಲ್ಲ ಎನ್ನುವಂತಹ ಘೋಷಣೆಯನ್ನು ಮಾಡಿದ್ರು. ಕಾರಣ, ಇಲ್ಲಿ ನಾವು ಸೋಲುವಂತಹ ಎಲ್ಲಾ ಚಾನ್ಸಸ್ ಇದೆ, ಸೋಲುವಂತಹ ಎಲ್ಲಾ ಮುನ್ಸೂಚನೆಗಳು ನಮಗೆ ಸಿಕ್ಕಿವೆ. ಬಿಜೆಪಿಯ ಕಾರ್ಯಕರ್ತರು ಹಾಗೆ ಬಿಜೆಪಿಯ ಬೆಂಬಲಿಗರೇ ನಮ್ಮನ್ನ ಸೋಲಿಸುವಂತಹ ಭೀತಿ ಇದೆ ಎನ್ನುವಂತಹ ಕಾರಣವನ್ನ ಕೊಟ್ಟು ಆ ಇಬ್ಬರು ಮುಖಂಡರು ಟಿಕೆಟ್ ಅನ್ನ ತಿರಸ್ಕಾರ ಮಾಡಿದ್ರು. ಗುಜರಾತ್ ನಲ್ಲಿ ಈ ಬಾರಿ ಬಿಜೆಪಿಯನ್ನ ಸೋಲಿಸೋದಕ್ಕೆ ಯಾರು ಹೊರಗಿನ ಶತ್ರುಗಳೇ ಬೇಕಾಗಿಲ್ಲ. ಯಾಕಂದ್ರೆ ಬಿಜೆಪಿ ಪಕ್ಷವನ್ನ, ಬಿಜೆಪಿ ಅಭ್ಯರ್ಥಿಗಳನ್ನ ಸೋಲಿಸೋದಕ್ಕೆ ಟೊಂಕ ಕಟ್ಟಿ ನಿಂತಿದ್ದಾರೆ ಬಿಜೆಪಿಯ ಕಾರ್ಯಕರ್ತರು ಹಾಗೆ ಬಿಜೆಪಿಯ ಮುಖಂಡರು. ಸೊ ಪಕ್ಷದಿಂದಲೇ ಒಳೇಟು ತಿನ್ನುವಂತಹ ಭೀತಿಯಲ್ಲಿದೆ ಬಿಜೆಪಿ ಗುಜರಾತ್ನಲ್ಲಿ.
ಸೊ ಇದು ಗುಜರಾತ್ನ ಲೆಕ್ಕಾಚಾರ ಅಲ್ಲದ ಮೋಸ್ಟ್ ಸರ್ಪ್ರೈಸಿಂಗ್ ಡಾಟಾ ಇದು. ಕಾರಣ ಏನು ಅಂತ ಹೇಳಿದ್ರೆ, ಇನ್ ಕೇಸ್ ಈ ತರದ್ದು ಟ್ರೆಂಡ್ ಗುಜರಾತ್ನಲ್ಲಿ ಇದೆ ಅಂತೇಳಿ ಲೋಕ್ಪೋಲ್ ಚುನಾವಣಾ ಪೂರ್ವ ಸಮೀಕ್ಷೆ ಹೇಳ್ತಾ ಇದೆ. If this trend continue, ಈ ಟ್ರೆಂಡ್ ಕಂಟಿನ್ಯೂ ಆದ್ರೆ ಅದು ಉತ್ತರ ಭಾರತದ ಬೇರೆ ರಾಜ್ಯಗಳಲ್ಲೂ ಕೂಡ ಇದೇ ರೀತಿಯಾದಂತಹ ಸಿಂಪ್ಟಮ್ಸ್ ಅನ್ನ ತೋರಿಸಬಹುದು. ಲತಾ ಆರಂಭದಲ್ಲಿ ಹೇಳಿದಾಗೆ ರಾಜಸ್ಥಾನದಲ್ಲೂ ಕೂಡ ನಾವು ಏನು ಈ ಹಿಂದಿನ ಸಮೀಕ್ಷೆಯಲ್ಲಿ ಹೇಳಿದ್ವಿ, ಲೋಕ್ಪೋಲ್ ಚುನಾವಣಾ ಪೂರ್ವ ಸಮೀಕ್ಷೆ, ಅಲ್ಲೂ ಕೂಡ ಸ್ವೀಪ್ ಮಾಡಿದಂತಹ ರಾಜ್ಯದಲ್ಲಿ ಈ ಬಾರಿ ಮೋದಿ ಮೇನಿಯಾ ಇಲ್ಲ. ಲೋಕಲ್ ಇಶ್ಯೂಸ್ ರೈಸ್ ಆಗ್ತಾ ಇದೆ, ಕೆಲವೊಂದು ಬೇರೆ ಬೇರೆ ಆಸ್ಪೆಕ್ಟ್ಸ್ ಎಲೆಕ್ಟರಲ್ ಔಟ್ಕಮ್ ಅನ್ನ ಡಿಸೈಡ್ ಮಾಡ್ತಾ ಇರೋದ್ರಿಂದಾಗಿ ಮೋದಿ ಬಂದ ತಕ್ಷಣ ವೋಟ್ ಹಾಕಿ ಅಂತ ಹೇಳಿದ್ರೆ ಗುಜರಾತ್ನಲ್ಲೇ ಜನ ರೆಡಿ ಇಲ್ಲ.